ದೇಶದಲ್ಲಿ ಮೊದಲ ಮಹಿಳಾ ಶಿಕ್ಷಕಿ ಯಾರು ಅಂತ ಹೇಳಿದ್ರೆ ಅವರು ಸಾವಿತ್ರಿಬಾಯಿ ಫುಲೆ. ನಿಮಗೆ 7ನೇ ತರಗತಿ ಮಕ್ಕಳಿಗೆ ಅವರ ಬಗ್ಗೆ ಒಂದು ಪಾಠ ಇದೆ ಅಂತ ನೀವೆಲ್ಲ ನೋಡಿದಿರಲ್ವ, ಕೇಳಿದಿರ. ಆದರೂ ಈ ಸಂದರ್ಭದಲ್ಲಿ ಒಂದೆರಡು ವಿಚಾರವನ್ನ ಸಾವಿತ್ರಿಬಾಯಿ ಫುಲೆರವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವರು 1831, ಸುಮಾರು 100 ಆದ್ಯತೆ ಕೊಟ್ಟಿರೋದಿಲ್ಲ. ಶಿಕ್ಷಣಕ್ಕೂ ಕೂಡ ಅವರನ್ನ ಕಡೆಗಣಿಸಿರ್ತಾರೆ. ಅವರು ಶಿಕ್ಷಣವನ್ನ ಪಡೆಯತಕ್ಕಂತ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಆ ಸಂದರ್ಭದಲ್ಲೇ ಯಾರು ಸಾವಿತ್ರಿಬಾಯಿ ಫುಲೆರವರು, ಅವರು ಕೂಡ ಒಂದು ಬಡತನದ ಕುಟುಂಬ ಜನನ ಆಗುತ್ತೆ. ಆಗ ಬಾಲ್ಯ ವಿವಾಹ ಪದ್ಧತಿ ಇರ್ತದೆ. ಬಾಲ್ಯ ವಿವಾಹ ಪದ್ಧತಿನಲ್ಲಿ ಕೇವಲ 8 ವರ್ಷಕ್ಕೆ ಅವರ ಮದುವೆ ಆಗೋಗುತ್ತೆ. ಬಾಲ್ಯ ವಿವಾಹ ಪದ್ಧತಿ ಅಂದ್ರೆ ಗೊತ್ತಲ್ಲ ನೀವು, ಚಿಕ್ಕ ವಯಸ್ಸಿಗೆ ಮದುವೆ, ಅವ್ರಿಗೆ ಏನು ಅರಿವೇ ಇರಲ್ಲ. ಆಗ ಅವರ ಗಂಡ ಜ್ಯೋತಿಬಾ ಫುಲೆ ಅವರು ಕೇವಲ 9 ವರ್ಷ, ನೋಡಿ 8 ವರ್ಷ 9 ವರ್ಷ, ಅದು ಬಾಲ್ಯ ವಿವಾಹ ಪದ್ಧತಿ. ಈ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿ ಉಳ್ಳವರಾಗಿರ್ತಾರೆ. ಆದ್ರೆ ಅವರ ಮನೆಯಲ್ಲಿ ಸಮಾಜ ಶಿಕ್ಷಣಕ್ಕೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಯಾವುದೇ ರೀತಿಯಾದ ಆದ್ಯತೆಯನ್ನು ಕೊಡೋದಿಲ್ಲ. ಆಗ ಜ್ಯೋತಿಬಾ ಫುಲೆ ಅವರ ಯಜಮಾನರು ಇರ್ತಾರಲ್ಲ, ಅವರು ಸಪೋರ್ಟ್ ಮಾಡ್ತಾರೆ ಹೆಂಡತಿ ಓದೋದಿಕ್ಕೆ. ಇಡೀ ದೇಶದಲ್ಲೇ ಮೊದಲು ಶಿಕ್ಷಣ ತರಬೇತಿಯನ್ನ ಪಡೆದಂತ ಏಕೈಕ ಮಹಿಳೆ ಅಂದ್ರೆ ಸಾವಿತ್ರಿಬಾಯಿ ಫುಲೆ. ಏಕೈಕ ಪ್ರಥಮವನ್ನ ಮೆಟ್ಟಿ ನಿಂತು ಅವರು ಹೋರಾಟವನ್ನ ಮಾಡ್ತಾರೆ. ಕೊನೆಗೆ ಅವರು ಶಿಕ್ಷಣದಲ್ಲಿ ಮಾತ್ರ ಈ ಏನೋ ಮೂಢನಂಬಿಕೆ ಇದೋ, ಈ ಮೂಢನಂಬಿಕೆ ಏನ್ ಮಾಡುತ್ತೆ, ಭಯ ಹುಟ್ಟಾಕುತ್ತೆ. ಭಯ ಏನ್ ಮಾಡುತ್ತೆ, ಮೂಢನಂಬಿಕೆ ಹುಟ್ಟಾಗುತ್ತೆ. ಇವೆರಡನ್ನು ತೊಲಗಿಸ್ಬೇಕು ಅಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ಸಾವಿತ್ರಿಬಾಯಿ ಫುಲೆ ಮನೆಗಂಡು ಅವರು ಶಿಕ್ಷಣ ತರಬೇತಿಯನ್ನ ಪಡಿತಾರೆ. ನಂತರ ಒಂದು ಶಾಲೆಯನ್ನ ತೆರೀತಾರೆ. ಮೊದಲು ಅವರು ತೆರೆದಿದ್ದು ಯಾವ ಶಾಲೆ ಅಂತ ಹೇಳಿದ್ರೆ, ಏನು ಸಮಾಜದಲ್ಲಿ ತುಂಬಾ ಹಿಂದುಳಿದಿದ್ದಾರೆ ಜನ, ಅಸ್ಪೃಶ್ಯರು, ಅವರನ್ನ ಮೇಲ್ ತರಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾವಿತ್ರಿಬಾಯಿ ಫುಲೆ ಅಸ್ಪೃಶ್ಯರಿಗೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಬಯಸ್ತಾರೆ. ಆಗ ಅವ್ರಿಗೆ ಅನ್ಸುತ್ತೆ, ಕೇವಲ ಗಂಡು ಮಕ್ಕಳಿಗೆ ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನಿರಂತರವಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ಅನೇಕ ಸಂಸ್ಥೆಗಳನ್ನ ಹುಟ್ಟಾಕ್ತಾರೆ. ನಮ್ದು ಹೇಗೆ ಖಾಸಗಿ ಶಾಲೆ ಇದೆಯೋ ಅದೇ ರೀತಿ ಅವರು ಪ್ರಾರಂಭದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟಾಕಿ ಅಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಬರ್ತಾರೆ. ಕಾಲಕ್ರಮೇಣ ಅದನ್ನ ಸಮಾಜ ದೂಷಿಸುತ್ತೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ರೆ ಅವ್ರು ಓದೋದು ಬರೆಯೋದು ಕಲ್ತ್ಬಿಡ್ತಾರೆ, ಪತ್ರ ಲೇಖನ ಮಾಡ್ಬಿಡ್ತಾರೆ, ಅವರು ಅನೈತಿಕ ಸಂಬಂಧಗಳನ್ನ ಇಟ್ಕೊಬಿಡ್ತಾರೆ, ಸಮಾಜದಲ್ಲಿ ಅವ್ರು ಕೆಟ್ಟೋಗ್ತಾರೆ. ಮತ್ತೆ ಆ ಹೆಣ್ಣು ಏನಾದ್ರೂ ಮಾಡ್ತಾರೆ, ಅವ್ರು ಬರೀ ಶಿಕ್ಷಕಿ ಆಗಿರೋದಿಲ್ಲ, ಆಕೆ ಒಬ್ಳು ಕವಯಿತ್ರಿ ಆಗಿರ್ತಾರೆ, ಅನೇಕ ಪುಸ್ತಕಗಳನ್ನ ಬರೀತಾರೆ, ಅನೇಕ ಕವನಗಳನ್ನ ಬರೀತಾರೆ. ಹಾಗಾಗಿ ಅವರು ಸಮಾಜಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಅಮೋಘವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಾವಿತ್ರಿಬಾಯಿ ಜನ್ಮದಿನವನ್ನ ನಾವು ಈ ದಿನ ಇಡೀ ದೇಶಾದ್ಯಂತ, ಬರೀ ನಮ್ಮದೆಲ್ಲ, ನಮ್ಮ ರಾಜ್ಯ ಅಲ್ಲ, ಇಡೀ ಭಾರತ ದೇಶಾದ್ಯಂತ ಈ ದಿನವನ್ನ ಸಾವಿತ್ರಿಬಾಯಿ ಜನ್ಮದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಂಸ್ಥೆಯಲ್ಲಿ ಸಾವಿತ್ರಿಬಾಯಿ ಫುಲೆಯನ್ನ ಫೋಟೋ ಇಟ್ಟು ನಾವೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಅವರ ಗೌರವ ಸೂಚಿಸೋಣ.